Hey guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನನ್ನ ಗಂಡ ಸಚಿನ್.
ಗೈಸ್, ಏನು ಗೊತ್ತಾ? ಯಾರೆಲ್ಲ ನಿಮ್ಮ ಗ್ರ್ಯಾಜುಯೇಷನ್ ಮುಗಿಸಿದ್ದೀರಾ, ಹೈಯರ್ ಸ್ಟಡೀಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಮಾಡ್ರಿ. ಗ್ರ್ಯಾಜುಯೇಷನ್ ಮುಗಿಸ್ಕೊಂಡು ಜಾಬ್ ನೋಡ್ತಾ ಇದ್ದೀನಿ ಅನ್ನೋರು ದಯವಿಟ್ಟು ಯಾವುದೇ ಕಂಪ್ನಿಗೆ ಜಾಯ್ನ್ ಆಗಬೇಕಾದ್ರೂ ಯೋಚನೆ ಮಾಡಿ ಜಾಯ್ನ್ ಆಗಿ. ಕರಿಯರು ಸ್ಪಾಯ್ಲ್ ಆಗಬಾರ್ದು. ಈ ಸ್ಟಾರ್ಟಪ್ ಕಂಪನಿಗಳನ್ನಂತೂ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಡಿ. ಸ್ಟಾರ್ಟಪ್ ಕಂಪನಿಗೆ ಜಾಯ್ನ್ ಆಗ್ತೀನಿ ಅಂತ ಅಂದರು ಸ್ವಲ್ಪ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ ಕಂಪನಿದು. ಆಮೇಲೆ ವೆಲ್ ಎಸ್ಟಾಬ್ಲಿಷ್ಡ್ ಕಂಪನಿನೂ ಅಷ್ಟೇ. ಈಗ ಇನ್ಫೋಸಿಸು, I B M, Wipro ಈ ಥರದ ಕಂಪ್ನಿ ಎಲ್ಲ ಆದರೆ ಓಕೆ. ಸ್ವಲ್ಪ ಮಾರ್ಕೆಟಲ್ಲೆಲ್ಲ ಸ್ಟ್ಯಾಂಡರ್ಡೈಸ್ಡ್ ಆಗಿದೆ ಕಂಪನಿಗಳು ಅನ್ನೋ ಕಂಪನಿಗಳಿಗೆ ಧೈರ್ಯವಾಗಿ ಜಾಯ್ನ್ ಆಗ್ರಿ. ಬಟ್ ಯಾವುದೇ ನೀವು ಯಾವತ್ತೂ ಕಂಪನಿ ನೇಮೇ ಕೇಳಿಲ್ಲ, ಆ ಥರದ ಕಂಪ್ನಿಗಳೇನಾದರೂ ಇದ್ದರೆ ದಯವಿಟ್ಟು ಜಾಯ್ನ್ ಆಗೋಕ್ಕೆ ಹೋಗ್ಬೇಡಿ. ಜಾಯ್ನ್ ಆಗೋಕ್ಕಿಂತ ಮುಂಚೆ ಕಂಪ್ನಿ ವೆಬ್ಸೈಟ್ ಆಗಿರ್ಬೋದು, ಕಂಪ್ನಿ ಹಿಸ್ಟ್ರಿ ಆಗಿರ್ಬೋದು, ಎಲ್ಲನೂ ಆ, ಮೂಲಭೂತ ಸೌಕರ್ಯಗಳು ನಿಮಗೆ ಒದಗಿಸೋದಕ್ಕೆ ಚಾನ್ಸಸ್ ಇದೆಯಾ ಅನ್ನೋದನ್ನು ಚೆಕ್ ಮಾಡಿ, ಕ್ರಾಸ್ ಚೆಕ್ ಮಾಡಿ. ಆ ಕಂಪನಿಗಳು ಹೇಗೆ ನಮ್ಮನ್ನು ಕ್ರಾಸ್ ಚೆಕ್ ಮಾಡ್ತಾರೆ, ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾರೆ, ಅದೇ ಥರನೇ ನೀವು ಚೆಕ್ ಮಾಡಿ. ಸೊ ಕರಿಯರು ತುಂಬಾ ಇಂಪಾರ್ಟೆಂಟ್ ಎಲ್ರಿಗೂ. ಈಗ ಸ್ವಂತ ಬಿಸ್ನೆಸ್ಸು, ಈಗ ಫ್ಯಾಮಿಲಿ ಬಿಸ್ನೆಸ್ ಏನಾದರೂ ಇದ್ದರೆ ಟೇಕ್ ಓವರ್ ಮಾಡ್ತೀನಿ ಅನ್ನೋರಿಗೆ ನೋ ಇಶ್ಯೂ. ಇದು ಬಂದು ಕಂಪ್ಲೀಟ್ ಜಾಬ್ಗೆ ಡಿಪೆಂಡ್ ಡಿಪೆಂಡೆಡ್ ಆಗಿರ್ತಾರಲ್ಲ, ಜಾಬ್ ಮಾಡೇ ನಾವು ಅರ್ನ್ ಮಾಡಬೇಕು ಅನ್ನೋರು, ಆ ಥರದವ್ರಿಗೆ ಇದು ತುಂಬಾ ಇನ್ಕ್ಲೂಡ್ ಆಗುತ್ತೆ. ದಯವಿಟ್ಟು ಯಾವುದೇ ಕಂಪ್ನಿಗೆ ಜಾಯ್ನ್ ಆಗಬೇಕಾದ್ರೂ ತುಂಬ ಯೋಚನೆ ಮಾಡಿ ಜಾಯ್ನ್ ಆಗಿ. ಕಂಪನಿ ನಿಮಗೆ ಪ್ರಾಮಿಸಿಂಗ್ ಮಾಡಿರೋ ಸ್ಯಾಲ್ರಿನ ಕೊಡೋ ತಾಕತ್ತಿದೆಯಾ ಅನ್ನೋದನ್ನು ಚೆಕ್ ಮಾಡಿ. ಈಗ ನಿಮ್ಮ ಎಬಿಲಿಟಿ ಇರುತ್ತೆ ಅಫ್ಕೋರ್ಸ್. ನಾನು ನನ್ನ ಎಬಿಲಿಟಿ ಏನಂತ ನನಗೆ ಗೊತ್ತು. ನನ್ನ ಮೈಂಡಲ್ಲಿ ಜಾಬ್ ಅನ್ನೋದು ಬಿಗ್ಗೆಸ್ಟ್ ಸ್ಕ್ಯಾಮ್, ಅದರಲ್ಲೂ ಇಂಡಿಯಾದಲ್ಲಿ. ಯಾಕಂತಂದರೆ ನಮಗೆ ಕೆಪಾಸಿಟಿ ಇರುತ್ತೆ ದುಡಿಯೋದಕ್ಕೆ, ಬಟ್ ಅವರು ಚಾನ್ಸ್ಗಳು ಕೊಡಲ್ಲ. ಎಕ್ಸ್ಪೀರಿಯನ್ಸ್ ಇಲ್ಲ ನಿಮಗೆ, ಟೀಮ್ ಲೀಡ್ರಾಗಿ ಎಕ್ಸ್ಪೀರಿಯನ್ಸ್ ಇಲ್ಲ, ಮ್ಯಾನೇಜರಾಗಿ ಎಕ್ಸ್ಪೀರಿಯನ್ಸ್ ಇಲ್ಲ. ಕೆಲಸ ಕೊಟ್ಟರೆ ಅಲ್ವಾ ಗುರು ಎಕ್ಸ್ಪೀರಿಯನ್ಸ್ ಬರೋದು? ಹೆಂಗೆ ಬರುತ್ತೆ? ಸೊ ಅದಕ್ಕೆ ತುಂಬ ಯೋಚನೆ ಮಾಡಿ ಹೆಜ್ಜೆ ಇಡಿ. ಇಲ್ಲ ಅಂತಂದರೆ ಸ್ವಂತದ್ದು ಏನೋ ಒಂದು ಚಿಕ್ಕದಾದರೂ ಸರಿ, ನಿಮ್ಮದೇ ಸ್ವಂತದ್ದು ಅಂತ ಏನಾದರೂ ಒಂದು ಸ್ಟಾರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಸಪೋರ್ಟ್ ತೊಗೊಳ್ಳಿ. All the best. ಇನ್ನು ಈ ವಿಚಾರವಾಗಿ ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ ಬರುತ್ತೆ, ನೋಡಿ, ಆದಷ್ಟು ಶೇರ್ ಮಾಡಿ.